ಬಿಎನ್ ಸುರೇಶ್ ಬಾಬು, ಬಿನ್ ಬಿಎಸ್ ನಾರಾಯಣಸ್ವಾಮಿ ಎಂಬುವರು ದಳಸನೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದಲ್ಲಿ ಪಾಲಿ ಹೌಸ್ ನಿರ್ಮಾಣಕ್ಕಾಗಿ 10 ಲಕ್ಷ ರೂಪಾಯಿಗಳ ಸಾಲದ ಅರ್ಜಿ ನೀಡಿದ್ದು, ಸಾಲ ಮಂಜೂರಾಗಿ ದಿನಾಂಕ 23-3-2024ರಂದು ನಮ್ಮ ಅಣ್ಣ ಬಿಎನ್ ಸುರೇಶ್ ಬಾಬುರವರ ಉಳಿತಾಯ ಖಾತೆಗೆ ಜಮಾ ಆಗಿ ಸ್ವಂತಕ್ಕೆ ಡ್ರಾಮಾ ಮಾಡಿಕೊಂಡು ಬಂದಿರುತ್ತೇವೆ. ದಿನಗಳು ಕಳೆದಂತೆ ನನ್ನ ಮತ್ತು ನನ್ನ ಅಣ್ಣ ಸುರೇಶ್ ಬಾಬುರವರಿಗೆ ಆಸ್ತಿ ವಿಚಾರದಲ್ಲಿ ವೈಮನಸ್ಸುಗಳು ಬೆಳೆದಂತೆ ಸಾಲದ ಬಗ್ಗೆ ಪ್ರಸ್ತಾಪವಾಗಿ ನನಗೆ ಬರಬೇಕಾದ ಪಾಲು ನೀಡಿದರೆ ನಾನು ಸಾಲದಲ್ಲಿ ಪಾಲುದಾರರಾಗಿರುತ್ತೇನೆ, ಇಲ್ಲವಾದಲ್ಲಿ ಸಾಲಕ್ಕೂ ನನಗೂ ಯಾವುದೇ ಸಂಬಂಧವಿರುವುದಿಲ್ಲ ಎಂದು ನಾನು ನನ್ನ ಅಣ್ಣನ ಬಳಿ ಹೇಳಿದಾಗ ಅವರು ನನ್ನ ಮತ್ತು ಬ್ಯಾಂಕಿನ ವಿರುದ್ಧ ಬೆಂಗಳೂರಿನ ವಿವಿಪುರಂ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರುತ್ತಾರೆ. ಆಗ ಅಲ್ಲಿಗೆ ನಾನು ಹೋಗಿ ರಾಜಿ ಮಾಡಿಕೊಂಡು ಬಂದ ಮರುದಿನವೇ ನನ್ನ ಮೇಲೆ ಜಗಳಕ್ಕೆ ಬಂದಿದ್ದು, ಆಸ್ತಿಯಲ್ಲಿ ನಿನಗೆ ಯಾವುದೇ ಪಾಲು ನೀಡುವುದಿಲ್ಲ, ನೀನು ಈ ಊರಿನಲ್ಲಿ ಇರಬಾರದು ಎಂದು ನನ್ನ ವಿರುದ್ಧ ಧಮಕಿ ಹಾಕಿರುತ್ತಾರೆ. ಇದನ್ನು ಪ್ರಶ್ನಿಸಿ ನಾನು ಕೇಳಿದಾಗ ನಿನಗೂ ಮತ್ತು ಬ್ಯಾಂಕಿನವರಿಗೂ ಏನು ಮಾಡಬೇಕೆಂದು ನನಗೆ ಚೆನ್ನಾಗಿ ಗೊತ್ತು ಎಂದು ಹೇಳಿ ನನ್ನ ಮತ್ತು ಬ್ಯಾಂಕಿನವರ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡಿರುತ್ತಾರೆ. ನಮ್ಮ ವೈಯಕ್ತಿಕ ವಿಚಾರಗಳಿಂದ ಬ್ಯಾಂಕಿನ ವಿರುದ್ಧ ಆರೋಪ ಮಾಡಿರುವುದು ಸರಿಯಲ್ಲ. ಈ ಘಟನೆ ನಡೆದು 10-11 ತಿಂಗಳ ನಂತರ ಆರೋಪ ಮಾಡಿರುವುದು ಸರಿಯಲ್ಲ. ಈ ವ್ಯವಹಾರದಲ್ಲಿ ಬ್ಯಾಂಕಿನವರಿಗೆ ಯಾವುದೇ ಸಂಬಂಧವಿರುವುದಿಲ್ಲ. ಇದೊಂದು ಸುಳ್ಳು ಆರೋಪ ಎಂದು ಬಿಎನ್ ಸುರೇಶ್ ಬಾಬುರವರು ತಮ್ಮ ಬಿಎನ್ ಮಧುಸೂದನ್ ಹೇಳಿದರು.
ನಮಸ್ಕಾರ, ನನ್ನ ಹೆಸರು ಮಧುಸೂದನ ಬಗಲಹಳ್ಳಿ, BN Suresh Babu ಅವರು ತಮ್ಮ. ವಿಚಾರ ಏನು ಅಂದರೆ, ನಿನ್ನೆ ಅಲ್ಲ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ನಕಲಿ ಸಹಿ ಮಾಡಿ ಚೆಕ್ ಡ್ರಾ ಮಾಡಿದ್ದಾರೆ ಅಂತೇಳಿ ಆರೋಪ ಮಾಡಿದ್ದಾರೆ. ನಮ್ಮಣ್ಣ ಆದವರು BN Suresh Babu ಅವರು ಆರೋಪ ಮಾಡಿದ್ದಾರೆ. ದಳಸ್ನೂರು ಸೊಸೈಟಿಯಿಂದ ನಾವು ಸಾಲ ಪಡೆದಿದ್ದು, ಆ ಅಮೌಂಟನ್ನು DCC bank ನಮ್ಮಣ್ಣವರ ಖಾತೆಗೆ ಹಾಕಿರ್ತಾರೆ. ಹಣವನ್ನು ನಾವಿಬ್ಬರು ಒಪ್ಪಿಗೆ ಮೇರೆಗೆ ಹಣವನ್ನು ಹಂಚ್ಕೊಂಡಿದ್ದೀವಿ. ದಳಸ್ನೂರು ಸೊಸೈಟಿಯವರಿಗಾಗಲಿ DCC ಬ್ಯಾಂಕ್ನ ಸಿಬ್ಬಂದಿಗಾಗಲಿ ಈ ವ್ಯವಹಾರದಲ್ಲಿ ಯಾವುದೇ ಸಂಬಂಧವಿಲ್ಲ. ವೈಯಕ್ತಿಕವಾಗಿ ಭಾಗ ಕೇಳಿದ್ದಕ್ಕೋಸ್ಕರ ನಮ್ಮ ಅಣ್ಣ ಅವರು ಈ ಕಿರುಕುಳ ಕೊಟ್ಟು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಈ ಆರೋಪ ಮಾಡ್ತಾ ಇರೋದಕ್ಕೋಸ್ಕರ ನಮ್ಮ ಜಮೀನು ಭಾಗ ಕೇಳಿದ್ದಕ್ಕೋಸ್ಕರವಾಗಿ ನಮ್ಮ ಸುರೇಶ್ ಬಾಬು ಇವರು ಬ್ಯಾಂಕ್ನ ಸಿಬ್ಬಂದಿ ಮೇಲೆ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಹಲ್ಲೆಗೆಳೆದಿದ್ದಾರೆ. ಇದಕ್ಕೆ ಬ್ಯಾಂಕ್ಗೆ ಯಾವುದೇ ಸಂಬಂಧ ಇಲ್ಲ. ಈ ಹಣ ನಾನು ನಮ್ಮ ಅಣ್ಣ ಇಬ್ಬರು ಸೇರಿ ವ್ಯವಹಾರ ಮಾಡಿಕೊಂಡಿದ್ದೀರಿ. ಇದಕ್ಕೆ ಬ್ಯಾಂಕ್ನ ಸಿಬ್ಬಂದಿಗೆ ಯಾವುದೇ ಸಂಬಂಧವಿಲ್ಲ. ಈ ವೈಯಕ್ತಿಕ ವಿಚಾರ ಇಟ್ಕೊಂಡು ಬ್ಯಾಂಕ್ನವ್ರ ಮೇಲೆ ನಮ್ಮ ಮೇಲೆ ಸುಳ್ಳು ಆರೋಪ ಮಾಡೋದು ಇದು ಸರಿಯಲ್ಲ.